ಶಿವಯೋಗೇಶ್ವರನಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಅದರ ಅರ್ಚಕರು ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಹಾಗೆ ಅವರಿವರೆನ್ನದೇ ಈ ಶಾಲೆಯ ಎಲ್ಲ ಗುರುವೃಂದಕ್ಕೂ ನಮ್ಮ ಸಿ ಆರ್ ಪಿಗಳಿಗೂ ಶರಣು ಶರಣಾರ್ಥಿಗಳನ್ನು ತಿಳಿಸಿ, ಹಾಗೆ ನಿಮ್ಮೆಲ್ಲರಿಗೂ ಒಂದು ಉಪನ್ಯಾಸವನ್ನು ನೀಡಿ ನಿಮ್ಮ ಮನಸ್ಸಿನಲ್ಲಿ ಪ್ರೇರಣಾದಾಯಕವಾದ ಬೀಜಗಳನ್ನು ಬಿತ್ತಿದಂಥ ಈರನ್ ಕಿರಿ ಸರ್ ಅವ್ರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಸಲ್ಲಿಸಿ, ಹಾಗೆ ಕಾರ್ಯಕ್ರಮಕ್ಕೆ ಮೆರುಗು ತಂದುಕೊಡುವಂಥ ಈ ಕಾರ್ಯಕ್ರಮದ ಒಂದು ಅಣಿಮುತ್ತುಗಳಾದಂಥ ತಮಗೂ ಕೂಡ ಎಲ್ಲರ ಪರವಾಗಿ ಹಾಗೂ ನನ್ನ ಕುಟುಂಬದ ಪರವಾಗಿ ಅನಂತ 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 ಆಶೀರ್ವಾದಗಳನ್ನು ತಿಳಿಸಿ ನಿಮ್ಮೆಲ್ಲರ ಜೀವನ ಸುಖಮಯವಾಗಿರಲಿ ಅಂತ ಹರಸ್ತೀನಿ. ಒಂದೆರಡು ಮಾತುಗಳನ್ನು ಹೇಳ್ತೀನಿ ಅಷ್ಟೇ. ನೀವೆಲ್ಲ ಮಳೆ ಬರೋದನ್ನ ನೋಡ್ರಲ್ಲ, ನೋಡ್ರಿ, ಮಳೆ ಬರ್ತದಲ್ಲ, ಏನೇನಾಗ್ತದದು? ಆ ಬರ್ತದೆ, ಬೆಳೆ ಬರ್ತದೆ. ಅದನ್ನ ಸರಿಯಾಗಿ ಉಪಯೋಗಿಸಿಕೊಂಡಾಗ ಮಾತ್ರ ಬರ್ತದ. ಅದನ್ನ ಹರಿಯಾಕ್ ಬಿಟ್ರೆ ಏನಾಗ್ತದೆ? ಹಾಳಾಗ್ತದ. ಮೂರು ರೀತಿಯಲ್ಲಿ ಉಪಯೋಗ ಆಗ್ತದ ಮಳೆ. ಭಗವಂತ ಪ್ರಕೃತಿ ಕೊಟ್ಟಂತ ಅದ್ಭುತವಾದಂಥ ವರ ಮಳೆಯನ್ನ ಮೂರು ರೀತಿಯಲ್ಲಿ ಅದು ಹೋಗ್ತದ. ಹೆಂಗ್ ಹೋಗ್ತದ ಅಂತಂದ್ರ, ಒಂದು ಹೊರದು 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 ಸಮುದ್ರವನ್ನ ಸೇರ್ತದೆ, ಅದು ಜಲಚಕ್ರವಾಗಿ ಮತ್ತೆ ಮಳೆಯನ್ನಾಗಿ ಸುರಿಸ್ತದೆ. ಇನ್ನೊಂದು ಏನಾಗ್ತದ, ಸಮುದ್ರದ ಆಳದಲ್ಲಿ ಹೋಗಿ ಕಪ್ಪೆ ಚಿಪ್ಪಿನಲ್ಲಿ ಮುತ್ತಾಗ್ತದ. ಇನ್ನೊಂದು ರೀತಿಯಲ್ಲಿ ಎಲ್ಲಿ ಹೋಗ್ತದ ಅಂತಂದ್ರ, ನಮ್ಮ ಆದಿ ಬೀದಿಯಲ್ಲಿರುವಂಥ ಎಲ್ಲ ನಾವು ಮಲಮೂತ್ರಗಳನ್ನ ಮಾಡಿದಂಥ ಚರಂಡಿಯಲ್ಲಿ ಹರಿದು ಅದು ಮತ್ತೆ ಭೂಗರ್ಭವನ್ನ ಸೇರ್ತದ. ಅಂದ್ರೆ ನಾವ್ ಎದಕ್ಕೆ ಸೇರ್ಬೇಕು ಅಂತ, ನಾವೆಲ್ಲ ಎದಕ್ಕೆ ಸೇರ್ಬೇಕು? ಮುತ್ತುಗಳಾಗ್ಬೇಕಾ, ಏನ ಸಮುದ್ರಕ್ಕೆ ಸೇರಿ ಜಲಚಕ್ರಗಳಾಗ್ಬೇಕಾ, ಅಥವಾ ಚರಂಡಿಯಲ್ಲಿ ಹರಿದು ಹೋಗ್ಬೇಕಾ? ಯಾವ್ದಾಗ್ಬೇಕು ನೀವು? ಆ ಮುತ್ತುಗಳಾಗಬೇಕು. ಎಲ್ಲರೂ ಆಗ್ಲಿಕ್ಕಾಗಲ್ಲ, ಎಲ್ಲರೂ ಆಗಕ್ಕಾಗಲ್ಲ ಮುತ್ತುಗಳು, ಕೆಲವೊಬ್ರು ಮಾತ್ರ ಆಗ್ತಾರೆ. ಅಂಥವರಲ್ಲಿ ಜಗಜ್ಯೋತಿ ಬಸವೇಶ್ವರವರು, ಅವರು ಒಂಬೈನೂರು ವರ್ಷಗಳಿಂದ ಬದುಕಿದ್ರು ಅಂತ ಹೇಳ್ತೀವಿ. ಆದರೂ ಅವರು ನಮ್ಗೆ ನೆನಪಾರ ಅಂತಂದ್ರೆ ಅವರು ಸಮಾಜಕ್ಕ ಒಳ್ಳೇದನ್ನ ಕೊಟ್ಟಿದಾರ. ಸಮಾಜಕ್ಕೆ ಯಾರು ಒಳ್ಳೇದನ್ನ ಕೊಟ್ಟಾರ ಅವ್ರ ಮಾತ್ರ ನೆನಪಿರ್ತಾರ, ಯಾರು ಸಾಧನೆ ಮಾಡ್ಯಾರ ಅವ್ರು ಮಾತ್ರ ನೆನಪಿರ್ತಾರ. ನಮ್ಮ ನಿಮ್ಮಂತ ಮಂದಿ ಯಾರೂ ನೆನಪಿರಂಗಿಲ್ಲ. ನಮ್ಮ ಮನೆಯೊಳಗ ತೀರ್ ಹೋಗಿರುವಂತ ನಮ್ಮ ಕಾಕಾ ಬಾಬಾಗಳ ಹೆಸರು ನಮಗೆ ಗೊತ್ತಿರುವುದಿಲ್ಲ. ಒಂಬೈನೂರು ವರ್ಷಗಳ ಹಿಂದೆ ಬದುಕಿದ್ದಂಥ ಬಸವೇಶ್ವರರು, ವಿವೇಕಾನಂದರು, ಅಬ್ದುಲ್ ಕಲಾಮರು, ಇವರು ಸಿದ್ದೇಶ್ವರ ಅಪ್ಪರು ಯಾಕೆ ನೆನಪದಾರ ಅಂದ್ರೆ ಅವರು ಸಮಾಜಕ್ಕೆ ಒಳ್ಳೇದನ್ನ ಕೊಟ್ಟಿದಾರ, ಅದಕ್ಕೋಸ್ಕರ ಅವರು ನಮ್ಮೆಲ್ಲರಿಗೂ ನೆನಪದಾರ. ಈಗ ನಮ್ಮ ಮುತ್ತು ಯಾರು ಅಂತ ಹೇಳಿದೆ, ಜಲಚಕ್ರ ಯಾರಾಗ್ತಾರ ಅಂತಂದ್ರೆ ನೀವು ಇಲ್ಲಿ ಬರ್ದಿದ್ದೀರ ನೋಡ್ರಿ, ಮೇಡಮ್ ಕಿರಿ, ಸಿ ವಿ ರಾಮನ್ ಬರ್ದಿದ್ರಲ್ಲ, ಅವರು ಅವರು ಅವ್ರು ಕಂಡಿಡಿದ್ರ.
ಅಂತ ಏನು ಅದ್ಭುತವಾದ ವಿಜ್ಞಾನಗಳನ್ನ ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅದನ್ನ ಏನ್ ಮಾಡ್ತೀವಿ, ಬಳಸ್ಕೊಳ್ತಾ ಇದೀವಲ್ಲ. ಜಲಚಕ್ರವೂ ಹಂಗೆ, ಅದು ಭೂಮಿಯಲ್ಲಿ ಸಮುದ್ರವನ್ನ ಸೇರಿ ಮತ್ತೆ ಜಲಚಕ್ರವಾಗಿ ಮಳೆ ಬರ್ತದಲ್ಲ, ಅವ್ರು ಆ ಥರ ಮಾಡ್ತಾರೆ. ಇನ್ನ ಚರಂಡಿಯಲ್ಲಿ ಹೋಗೋರು ಯಾರಂತಂದ್ರ ಅರ್ಧಂಬರ್ಧ ಕಲಿತು ಶಿಕ್ಷಕರ ಗೌರವವನ್ನು ಕಾಪಾಡದೆ, ತಂದೆ ತಾಯಿಯ ಗೌರವವನ್ನು ಕಾಪಾಡದೆ, ಆದಿ ಬೀದಿಯಲ್ಲಿ ಪಾನ್ ಪರಾಗ್ ತಿಂದು, ಗುಟ್ಕಾ ತಿಂದು, ಕುಡಿದು ತಿಂದು ಲಿವರ್ ಹಾಳು ಮಾಡ್ಕೊಂಡು ನಡುಮಧ್ಯದಾಗ ನೀವೆಲ್ಲ ನೋಡ್ರಿ ಏನ್ ಮಾಡ್ತೀರಿ ಅಂದ್ರೆ, ನಿಮ್ಮ ಇರ್ಬೇಕಂತಂದ್ರ ಅದನ್ನು ಯಾವ ಕಡೆಯಿಂದ ಬಂದ್ರು ಸ್ವೀಕರಿಸ್ಬೇಕಂತ. ಒಳ್ಳೇದು ಯಾರು ಯಾರಿಂದನೇ ಬರಲಿ, ಅದು ಸಣ್ಣವರಿಂದಾದ್ರೂ ಬರಲಿ, ದೊಡ್ಡವರಿಂದಾದ್ರೂ ಬರಲಿ, ಯಾರಿಂದನೇ ಬರಲಿ, ಅದು ಒಟ್ಟಾರೆಯಾಗಿ ಅವರಿವರೆನ್ನದೇ ಒಳ್ಳೆಯದನ್ನ ಯಾವ್ದ್ರಿಂದ ಬಂದರೂ ನಾವು ಸ್ವೀಕರಿಸಿ ಅದನ್ನ ಸಕಾರಾತ್ಮಕವಾಗಿ ತಗೊಂಡು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸಮೃದ್ಧ ಜೀವನವನ್ನಾಗಿ ಉತ್ತಮ ನಾಗರಿಕನಾಗಿ ನಾವು ಆದಿಡ್ದು ಹೋಗ್ತಿದ್ವಿ ಅಂದ್ರ ಎಲ್ಲರೂ ನಮ್ಮನ್ನ ತಲೆಬಾಗಿ ನಮಸ್ಕಾರ ರೀ ಅಂತ ಹೇಳುವಷ್ಟು ಮಟ್ಟಿಗೆ ನಾವು ಏನಿರ್ಬೇಕಂದ್ರೆ ನಮ್ಮ ವ್ಯಕ್ತಿತ್ವವನ್ನ ರೂಪಿಸ್ಕೋಬೇಕು. ನಮ್ಗೆ ಯಾವುದೇ ಇರಲಿ, ಯಾರಿಂದನೇ ಬರಲಿ, ಅದನ್ನ ಅಳವಡಿಸ್ಕೊಡ್ರಿ. ಒಳ್ಳೆ ಒಳ್ಳೆ ಒಂದು ಏನೋ ಒಂದು ಪುಸ್ತಕಗಳನ್ನು ಓದ್ರಿ. ನಾನು ಒಂದು ಪುಸ್ತಕದ ಹೆಸರು ಹೇಳ್ತೀನಿ ನಿಮ್ಗೆ, ಅಮ್ಮ ಹೇಳಿದ ಎಂಟು ಸುಳ್ಳುಗಳು. ನಿಜವಾಗ್ಲೂ ಅಂತಂದ್ರೆ ನಾನು ನಿನ್ನೆ ನೈಟಿಂದ ಒಂಬತ್ತು ಗಂಟೆ ತನಕ ಲೈಬ್ರರಿ ಕಡೆ ಹೋಗಿ ಹುಡುಕಾಡ್ದೆ. ನಿಮಗೆ ನಿಮ್ಮ ಲೈಬ್ರರಿಗೆ ಅದನ್ನ ಸೇರ್ಬೇಕನ್ನೋ ಆಸೆ ಇತ್ತು ನನ್ಗೆ, ಅದು ಇಲ್ಲಿ ಸಿಗ್ಲಿಲ್ಲ. ಒಟ್ಟ ಖಂಡಿತ ನಾ ಈ ಊರಿಂದ ನಮ್ಮೂರಿಗೆ ಹೋಗೋಷ್ಟಿಗೆ ನಿಮ್ಮ ಲೈಬ್ರರಿಗೆ ಆ ಪುಸ್ತಕವನ್ನ ತಂದು ಕೊಡ್ತೀನಿ ಅನ್ನೋ ಮಾತನ್ನು ಕೊಡ್ತೀನಿ. ಅದ್ರ ಜೊತೆಗೆ ಅದು ಸಿಗ್ಲಾರ್ದಕ್ಕೋಸ್ಕರ ನಾನೇನ್ ಮಾಡಿದ್ದೀನಿ ಅಂತಂದ್ರೆ, ಈ ಒಂದು ಶಾಲಾ ಆವರಣದಲ್ಲಿ ನಡಿಲಿಕ್ಕೆ ಒಂದ್ ಎರಡು ಗಿಡಗಳನ್ನು ತಂದಿದ್ದೀನಿ. ಯಾಕಂದ್ರೆ ಪರಿಸರ ಪ್ರಕೃತಿ ಮೊದಲು ಚೆನ್ನಾಗಿರ್ಬೇಕಂತ. ಅದಕ್ಕೋಸ್ಕರ ಆ ಗಿಡಗಳು ಹೆಂಗ್ ಬೆಳಿತಾವ ಹಂಗ ಈ ಶಾಲೆ ಉತ್ತರೋತ್ತರವಾಗಿ ರಾಜ್ಯಾದ್ಯಂತ, ಒಂದು ದೇಶಾದ್ಯಂತ, ರಾಷ್ಟ್ರೀಯ ಹಂತದಲ್ಲಿ ಮಿಂಚಲಿ ಅಂತ ನಾನು ಹಾರೈಸ್ತೀನಿ. ಅದ್ರ ಜೊತೆಗೆ ಇಲ್ಲಿ ಎಲ್ಲ ಶಿಕ್ಷಕರು ನಾನು ಅತ್ಯಂತ ಮನಪೂರ್ವಕವಾಗಿ ಕೃತಜ್ಞತೆ ಸಲ್ಲಿಸ್ತೀನಿ. ಯಾಕಂದ್ರೆ ಸಂಸ್ಕಾರ ಅನ್ನೋದು ಮಕ್ಳಿಗೆ ಭಾಳ ಮುಖ್ಯ. ಯಾಕಂದ್ರೆ ಕಲಿಯೋದು ಕಡಿಮೆ ಆಗಲಿ, ಒಂದೆರಡು ಅಕ್ಷರ ಸಂಸ್ಕಾರ ಬೇಕು. ತಂದೆ ತಾಯಿಗೆ ಗೌರವ ಕೊಡುವಂಥದ್ದಾಗಿರ್ಬೋದು, ಗುರುಗಳಿಗೆ ಗೌರವ ಕೊಡುವಂಥದ್ದಾಗಿದ್ರು. ನಮ್ಮ ಒಂದು ನಾಡು ಸಂಸ್ಕಾರಕ್ಕೆ ಎಷ್ಟೋ ಜನ ತಲಬಾಗಿ ದೇಶ ವಿದೇಶದಿಂದ ಬಂದು ಇಲ್ಲೇ ಮದುವೆ ಆಗ್ತಾರೆ. ನೀವೆಲ್ಲ ನೋಡ್ತಿರ್ಬೇಕು ಟಿ ವಿಯಲ್ಲೆಲ್ಲ. ಮತ್ತೆ ಇನ್ನೊಂದು ವಿಚಾರ ಹೇಳ್ತೀನಿ, ದಯಮಾಡಿ ನೀವು ಎಸ್ ಎಸ್ ಎಲ್ ಸಿಯಲ್ಲಿ ಕಡಿಮೆ ತಗೊಂಡ್ರೆ ಖಿನ್ನತೆ ಮಾಡ್ಕೋಬೇಡ್ರಿ. ಜೀವನ ಅನ್ನೋದು ಭಾಳ ಸುಂದರವಾಗಿ ಐತಿ, ಭಾಳ ಸುಂದರ, ಅದು ಭಾಳ ಅಂದ್ರೆ ಭಾಳ ಸುಂದರ. ಆ ಯಾ ಬೇರೆ ಬೇರೆ ಕಡೆ ನಾನೆಲ್ಲ ನೋಡಿದ್ದೀನಿ, ಆ ಥರ ಯಾರೂ ಮಾಡಬೇಡ್ರಿ. ನಾವು ಸತ್ರ ಮೂರು ದಿನ ಅಷ್ಟೇ ಇರೋದು ನೆನ್ಪು ಮಾಡ್ಕೋತಾರ ನಮ್ಮನ್ನ, ಆಮೇಲೆ ಯಾರೂ ನೆನ್ಪು ಮಾಡ್ಕೊಳ್ಳಲ್ಲ. ಎಲ್ಲರೂ ಮತ್ತೆ ಎಂಟು ದಿನದಾಗ ಮತ್ತೊಂದು ಹಬ್ಬ ಬರ್ತದ, ಮತ್ತೆ ಹೋಳಿಗೆ ಮಾಡ್ತಾರ. ನಾವ್ಯಾಕೆ ಸಾಯ್ಬೇಕ್ರಿ? ಸಾಯೋದಿಲ್ಲ. ಯಾರು ಬೈದಕ್ ನಮ್ಗೇನು ಬೆನ್ನಿಗೆ ಹತ್ತಂಗಿಲ್ಲ. ಮಾಡೋಣ, ಎಷ್ಟು ಪ್ರಯತ್ನ ಆದ ಅಷ್ಟು ಮಾಡೋಣ. ಎಲ್ಲರೂ ತೊಂಬತ್ತಾರು ತೊಗೊಂಡವರು ಅಷ್ಟೇ ವೇದಿಕೆ ಮ್ಯಾಗ ಇರ್ಬೇಕಂತ. ಜೀವನ ಅನ್ನೋದು ಸುಂದರವಾಗಿ ರೂಪಿಸ್ಕೊಳ್ಳೋದು ನಮ್ಮ ಕೈಯಲ್ಲೇ ಐತಿ. ಅದಕ್ಕೆ ನಾ ಹೇಳ್ತೀನಿ, ನಾವು ಮುತ್ತುಗಳಾಗಕ್ಕೆ ಪ್ರಯತ್ನ ಪಡೋಣ. ಒಂದ್ ವೇಳೆ ಮುತ್ತುಗಳಾಗಲಿಲ್ಲ ಅಂದ್ರೆ ಕಡೆ ಕೊನೆಗೆ ಜಲಚಕ್ರವಾದ್ರೂ ಆಗೋಣ. ಕೊಚ್ಚೆ ನೀರಿಗೆ ಹೋಗೋದು ಬೇಡ.
ಅದಕ್ಕೆ ನೀವು ಎಸ್ ಎಸ್ ಎಲ್ ಸಿ ಇರುವಂಥ ವಿದ್ಯಾರ್ಥಿಗಳಿಗೆ ಸರ್ ಎಲ್ಲ ನಿಮಗೆ ಪ್ರೇರಣಾದಾಯಕ ಮಾತುಗಳು ಹೇಳ್ಯಾರ, ನಾ ಅದನ್ನು ಮುಂದುವರ್ಸೋದಿಲ್ಲ. ನಿಮಗೆ ಒಂದೇ ಒಂದು ಸ್ವಲ್ಪ ಹೇಳ್ತೀನಿ. ಸಮಯಕ್ಕೆ ಬೆಲೆ ಕೊಡೋದು. ಎರಡನೇದು ಗುರುಗಳ ಏನು ಹೇಳಿರ್ತಾರೆ ಅದನ್ನು ಚಾಚು ತಪ್ಪದೆ ಪಾಲಿಸೋದು. ಮೂರನೇದು ಏನಂತಂದ್ರೆ ತಾಳ್ಮೆ, ಶ್ರದ್ಧೆ. ಇವುಗಳನ್ನು ನಾವು ಅಳಸ್ಕೊಂಡಿದ್ದಾದಲ್ಲಿ ನಾವೇನು ಬೇಕಾದ್ರೂ ಸಾಧಿಸ್ಬೋದು, ಏನು ಬೇಕಾದ್ರೂ ಪ್ರಯತ್ನ ಪಡ್ಬೇಕಷ್ಟೆ.